ನಮಸ್ಕಾರ ಎಲ್ಲರಿಗೂ, welcome to my channel J V S C vlogs. ನಾನು ಜ್ಯೋತಿ. ನಿಮ್ಮೆಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಇವಾಗ ನವರಾತ್ರಿ ಆಗಿರೋದ್ರಿಂದ ನಮ್ಮೂರಿನ ದೇವಸ್ಥಾನದಲ್ಲಿ ದೇವರಿಗೆ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿರ್ತಾರೆ. ಈ ಒಂಬತ್ತು ದಿನಗಳ ಕಾಲ ದೇವಿಗೆ ಒಂಬತ್ತು ವೇಷಭೂಷಣಗಳನ್ನು ಹಾಕಿ, ಒಡವೆ ವಸ್ತ್ರಗಳನ್ನು ಹಾಕಿ ತುಂಬ ಚೆನ್ನಾಗಿ ಪೂಜೆ ಹಾಗೂ ಅಲಂಕಾರವನ್ನು ಮಾಡಿರ್ತಾರೆ. ಈ ಅಲಂಕಾರವನ್ನು ನೋಡೋದಕ್ಕೆ ಎರಡು ಕಣ್ಣುಗಳು ಸಾಲದು ಅಂತಾನೆ ಹೇಳ್ಬೋದು. ಹಾಗೆ ಇವತ್ತು ಕೂಡ ಇವತ್ತು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಜೊತೆಲಿ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾವ ಯಾವ ದಿನ ಯಾವ ವೇಷಭೂಷಣನ ದೇವಿಗೆ ಹಾಕಿದ್ದಾರೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ದೇವಿಗೆ ಯಾವ ಸೀರೆಯನ್ನು ಉಡಿಸಿದ್ದಾರೆ, ಅದರ ಮಹತ್ವ ಏನು ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಹಾಗಾದರೆ ಬನ್ನಿ, ದೇವಿಯ ದರ್ಶನಕ್ಕೆ ನಾವು ನೀವೆಲ್ಲ ಹೋಗೋಣ.
ನೀವಿಲ್ಲಿ ನೋಡ್ತಿರೋದು ಶ್ರೀ ಅಂಬಾಭವಾನಿ ದೇವಸ್ಥಾನದಲ್ಲಿರೋ ಶ್ರೀ ಅಂಬಾಭವಾನಿ. ಅಂಬಾಭವಾನಿ ದೇವಿಗೆ ಕೆಂಪು ಸೀರೆಯನ್ನು ಉಡಿಸಿದ್ದಾರೆ. ಹಾಗೆ ಒಡವೆ ವಸ್ತ್ರಗಳನ್ನು ಹಾಕಿ ತುಂಬ ಚೆನ್ನಾಗಿ ಪೂಜೆ ಹಾಗೂ ಅಲಂಕಾರವನ್ನು ಮಾಡಿದ್ದಾರೆ. ನೀವಿಲ್ಲಿ ನೋಡ್ಬೋದು. ಇದು ಅಮಾವಾಸ್ಯೆಯ ಎರಡನೆಯ ದಿನ ತುಳಜಾ ಭವಾನಿಯನ್ನಾಗಿ ಮಾಡಿದ್ದಾರೆ. ಕುಳಿತುಕೊಂಡಿರುವಂತಹ ತುಳಜಾ ಭವಾನಿನ ನೀವಿಲ್ಲಿ ನೋಡಬಹುದು. ಇದು ಎರಡನೆಯ ದಿನದ ವೇಷಭೂಷಣ. ತುಂಬ ಚಲ ಚೆನ್ನಾಗಿ ಹೂವಿನ ಅಲಂಕಾರವನ್ನ ಮಾಡಿದ್ದಾರೆ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಹೂವಿನ ಅಲಂಕಾರವನ್ನ ಮಾಡಿ ಕುಳಿತುಕೊಂಡಿರುವಂತಹ ತುಳಜಾ ಭವಾನಿಯನ್ನ ನೀವಿಲ್ಲಿ ನೋಡಬಹುದು. ಇದು ಎರಡನೆಯ ದಿನದ್ದು. ಹಸಿರು ಕಲರ್ ಸೀರೆಯನ್ನ ಉಡಿಸಿದ್ದಾರೆ. ನೋಡ್ತಿರೋದು ಚತುರ್ಮುಖಿ ದುರ್ಗಾಂಬ ದೇವಿ ದೇವಸ್ಥಾನ. ದುರ್ಗಮ್ಮನ್ನ ತುಂಬಾ ಭಯಂಕರವಾದ ರೂಪದಲ್ಲಿ ನೀವು ನೋಡಬಹುದು.
ನೀವಿಲ್ಲಿ ನೋಡ್ತಿರೋದು ಶ್ರೀ ಅಂಬಾಭವಾನಿಗೆ ಮೂರನೆಯ ದಿನದ ವೇಷಭೂಷಣ. ಶ್ರೀ ಸಂತಾನ ಲಕ್ಷ್ಮಿಯನ್ನ ಮಾಡಿದ್ದಾರೆ. ಹಾಗೆ ತೊಡೆಯ ಮೇಲೆ ಮಗುವನ್ನ ಕುಳ್ಳಿರಿಸಿಕೊಳ್ಳ ಕೊಂಡಿರುವುದನ್ನ ನೀವಿಲ್ಲಿ ನೋಡಬಹುದು. ಕುಳಿತಿರುವಂತಹ ಶ್ರೀ ಸಂತಾನ. ನೀವಿಲ್ಲಿ ನೋಡ್ತಿರೋದು ನಾಲ್ಕನೆಯ ದಿನದ ಅಲಂಕಾರ. ತಿರುಪತಿ ತಿರುಮಲೇಶನ ಎರಡನೆಯ ಪತ್ನಿಯಾದ ಪದ್ಮಾವತಿಯ ಅವತಾರವನ್ನು ಶ್ರೀ ಅಂಬಾಭವಾನಿಗೆ ನಾಲ್ಕನೆಯ ದಿನದ ಅಲಂಕಾರವನ್ನಾಗಿ ಮಾಡಿರುವುದನ್ನು ನೀವಿಲ್ಲಿ ನೋಡಬಹುದು. ನೀವಿಲ್ಲಿ ನೋಡ್ತಿರೋದು ಪಾಂಡುರಂಗನಾಥ ದೇವಾಲಯ. ಪಾಂಡುರಂಗ ಮತ್ತು ಸಕ್ಕುಬಾಯಿಯ ಅಲಂಕಾರ ಮತ್ತು ಪೂಜೆಯನ್ನ ನೀವಿಲ್ಲಿ ನೋಡಬಹುದು. ಅಂಬಾಭವಾನಿ ದೇವಸ್ಥಾನದ ಪಕ್ಕದಲ್ಲಿಯೇ ಇರುವಂಥದ್ದು ಪಾಂಡುರಂಗನಾಥ ದೇವಾಲಯ.
ಓಕೆ, ನೋಡ್ಕೊಂಡು ಬಂದ್ರಲ್ಲ ದೇವಸ್ಥಾನದಲ್ಲಿ ದೇವಿಯ ಪೂಜೆ ಮತ್ತು ಅಲಂಕಾರವನ್ನು. ಅಮಾವಾಸ್ಯೆಯ ಮಾರನೆಯ ದಿನ ಅಂದರೆ ಗುರುವಾರ, ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ಭಾನುವಾರದ ನಾಲ್ಕು ದಿನದ ಪೂಜೆ ಹಾಗೂ ಅಲಂಕಾರವನ್ನು ನಾನು ನಿಮ್ ನಿಮಗೆಲ್ಲ ತೋರಿಸಿದ್ದೀನಿ. ಹಾಗೆ ಮುಂದಿನ ಐದು ದಿನದ ದೇವಿಯ ಅಲಂಕಾರ ಮತ್ತು ಪೂಜೆಯನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಈ ದಸರಾ ಹಬ್ಬದ ಚಿಕ್ಕ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.